ಭಗವದ್ಗೀತೆಯ 1-18 ಅಧ್ಯಾಯಗಳಲ್ಲಿ ಯಾವ ವಿಷಯವನ್ನು ಹೇಳಲಾಗಿದೆ? ಮಹಾಭಾರತ ಯುದ್ಧದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಗೀತಾ ರೂಪದಲ್ಲಿರುವ ತತ್ವ ಬೋಧನೆಯೇ ಭಗವದ್ಗೀತೆ. ಇದು ಹಿಂದೂಗಳ ಪವಿತ್ರ ಗ್ರಂಥವೂ ಆಗಿದೆ. ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಮತ್ತು 700 ಶ್ಲೋಕಗಳನ್ನು ಒಳಗೊಂಡಿದೆ. ಭಗವದ್ಗೀತೆಯ 1ರಿಂದ 18 ಅಧ್ಯಾಯಗಳಲ್ಲಿ ಯಾವೆಲ್ಲ ವಿಷಯಗಳನ್ನು ಹೇಳಲಾಗಿದೆ? ಭಗವದ್ಗೀತೆಯ 1ರಿಂದ 18 ಅಧ್ಯಾಯಗಳಲ್ಲಿ ಯಾವ ವಿಷಯಗಳನ್ನು ಹೇಳಲಾಗಿದೆ? ಹಿಂದೂಗಳ ಧರ್ಮಗ್ರಂಥಗಳು 4 ವೇದಗಳು, ಉಪನಿಷತ್ತುಗಳು ವೇದಗಳ ಸಾರ ಮತ್ತು ಗೀತೆಯು ಉಪನಿಷತ್ತುಗಳ ಸಾರವಾಗಿದೆ. ಗೀತೆಯು ಎಲ್ಲಾ ಧರ್ಮಗ್ರಂಥಗಳ ಸಾರವಾಗಿದೆ. ಅದಕ್ಕಾಗಿಯೇ ಶ್ರೀಮದ್ ಭಗವದ್ಗೀತೆ ಹಿಂದೂಗಳ ಸಾರ್ವತ್ರಿಕ ಗ್ರಂಥವಾಗಿದೆ. ಇದನ್ನು ವೇದಗಳು ಮತ್ತು ಉಪನಿಷತ್ತುಗಳ ಪಾಕೆಟ್ ಆವೃತ್ತಿ ಎಂದೂ ಕರೆಯಬಹುದು. ಭಗವದ್ಗೀತೆಯು ಭೀಷ್ಮ ಪರ್ವದ ಭಾಗವಾಗಿದೆ. ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಲ್ಲಿ 700 ಪದ್ಯಗಳಿವೆ. ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ ಯಾವೆಲ್ಲ ವಿಷಯಗಳನ್ನು ಹೇಳಲಾಗಿದೆ? 1ನೇ ಅಧ್ಯಾಯ. ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದಯೋಗ ಎಂದು ಹೆಸರಿಸಲಾಗಿದೆ. ಈ ಅಧ್ಯಾಯದಲ್ಲಿ ಉಭಯ ಸೇನೆಗಳ ಪ್ರಮುಖ ಯೋಧರ ಲೆಕ್ಕಾಚಾರ, ಶಂಖದ ಧ್ವನಿ, ಅರ್ಜುನನಿಂದ ಸೇನೆಯ ತಪಾಸಣೆಯ ಪ್ರಸಂಗ ಮತ್ತು ಅರ್ಜುನನ ಹೇಡಿತನ, ವಾತ್ಸಲ್ಯ ಮತ್ತು ದುಃಖದ ಮಾತು. ಎರಡು ಗುಂಪುಗಳಲ್ಲಿನ ಸಹೋದರರು ಪರಸ್ಪರ ಎದುರಾದಾಗ ಉಂಟಾದ ಆಕರ್ಷಣೆ. ಇದರಲ್ಲಿ ಅರ್ಜುನನು ನನ್ನ ಸ್ವಂತ ಸಹೋದರರನ್ನು ಕೊಂದು ಜಯವನ್ನು ಪಡೆದರೂ ಅದು ನನಗೆ ಸಂತೋಷವನ್ನು ನೀಡುವುದಿಲ್ಲ, ಆದರೆ ಪಶ್ಚಾತ್ತಾಪವನ್ನು ಮಾತ್ರ ನೀಡುತ್ತದೆ ಎಂದು ಹೇಳುತ್ತಾನೆ. ಎರಡನೇ ಅಧ್ಯಾಯ. ಎರಡನೇ ಅಧ್ಯಾಯಕ್ಕೆ ಸಾಂಖ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶ್ರೀಕೃಷ್ಣನು ಈ ಅಕಾಲಿಕ ಸಮಯದಲ್ಲಿ ಮಾತನಾಡುವುದು ಸೂಕ್ತವಲ್ಲ ಎಂದು ಹೇಳುತ್ತಾನೆ, ಏಕೆಂದರೆ ಈಗ ಅವನ ಮುಂದೆ ಯುದ್ಧದ ಸ್ಥಿತಿ ಎದುರಾಗಿದೆ. ಈಗ ನೀವು ಹೋರಾಡದಿದ್ದರೆ ನಿಮ್ಮನ್ನು ಕೊಲ್ಲಲಾಗುತ್ತದೆ. ಅರ್ಜುನನು ಯುದ್ಧವನ್ನು ಎಲ್ಲ ರೀತಿಯಲ್ಲಿ ತೊರೆಯುವ ಬಗ್ಗೆ ಮಾತನಾಡುತ್ತಾನೆ. ಆಗ ಶ್ರೀಕೃಷ್ಣನು ಈಗ ಯುದ್ಧದಿಂದ ದೂರವಾಗುವುದು ದುರ್ಬಲತೆ ಮತ್ತು ಹೇಡಿತನ ಎಂದು ಹೇಳುತ್ತಾನೆ. ಈ ಚರ್ಚೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಅಮರತ್ವದ ಬಗ್ಗೆ ಹೇಳುತ್ತಾನೆ ಮತ್ತು ಆತ್ಮವನ್ನು ಎಂದಿಗೂ ಕೊಲ್ಲಲಾಗುವುದಿಲ್ಲ ಮತ್ತು ಯಾರ ಮರಣದ ಬಗ್ಗೆ ನೀವು ಶೋಕದ ಬಗ್ಗೆ ಮಾತನಾಡುತ್ತೀರೋ ಅವನ ದೇಹವು ಇಂದು ಅಥವಾ ನಾಳೆ ಸಾಯುತ್ತದೆ ಎಂದು ಹೇಳುತ್ತಾನೆ. ಆದುದರಿಂದಲೇ ಸೋಲು ಗೆಲುವು, ಲಾಭ ನಷ್ಟ ಮತ್ತು ಸುಖ ದುಃಖಗಳನ್ನು ಸಮಾನವಾಗಿ ಪರಿಗಣಿಸಿ ಯುದ್ಧಕ್ಕೆ ಸಿದ್ಧರಾಗಿ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಸಾಂಖ್ಯಯೋಗ ಮತ್ತು ಸ್ಥಿರ ಬುದ್ಧಿಶಕ್ತಿಯ ಮನುಷ್ಯನ ಗುಣಲಕ್ಷಣಗಳನ್ನು ವಿವರಿಸುತ್ತಾನೆ. ಮೂರನೇ ಅಧ್ಯಾಯ. ಮೂರನೇ ಅಧ್ಯಾಯಕ್ಕೆ ಕರ್ಮಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಜ್ಞಾನಯೋಗ ಮತ್ತು ಕರ್ಮಯೋಗಗಳ ಪ್ರಕಾರ ಜೀವನದಲ್ಲಿ ಅನುಚಿತವಾದ ಕ್ರಿಯೆಗಳನ್ನು ಬಾಂಧವ್ಯವಿಲ್ಲದೆ ಮಾಡುವ ಶ್ರೇಷ್ಠತೆಯನ್ನು ವಿವರಿಸಲಾಗಿದೆ. ಇದರಲ್ಲಿ ಕರ್ಮಗಳ ಬಗ್ಗೆ ಗಂಭೀರವಾಗಿ ಚರ್ಚಿಸಲಾಗಿದೆ. ಅಜ್ಞಾನಿ ಮತ್ತು ಜ್ಞಾನಿಗಳ ಗುಣಲಕ್ಷಣಗಳನ್ನು, ಮೋಹ ಮತ್ತು ದ್ವೇಷವಿಲ್ಲದೆ ಕ್ರಿಯೆಗಳನ್ನು ಮಾಡಲು ಪ್ರೇರಣೆಯನ್ನು ಹೇಳಲಾಗಿದೆ. ಈ ಅಧ್ಯಾಯದಲ್ಲಿಯೇ ಹಿಂದೂ ಧರ್ಮದ ಕರ್ಮದ ತತ್ವದ ಸಾರವನ್ನು ಬರೆಯಲಾಗಿದೆ. ಹಿಂದೂ ಧರ್ಮವು ಕರ್ಮ ಧರ್ಮವಾಗಿದೆಯೇ ಹೊರತು ಮಾರಣಾಂತಿಕ ಧರ್ಮವಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ವಾಸ್ತವವಾಗಿ ಎಲ್ಲಾ ಕ್ರಿಯೆಗಳನ್ನು ಪ್ರಕೃತಿಯ ವಿಧಾನಗಳಿಂದ ಎಲ್ಲ ರೀತಿಯಲ್ಲೂ ನಡೆಸಲಾಗುತ್ತದೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಅದು ಕ್ರಿಯೆ ಮತ್ತು ಕಾರಣದ ಸರಪಳಿಯಾಗಿದೆ. ನಾಲ್ಕನೇ ಅಧ್ಯಾಯ.
ನಾಲ್ಕನೇ ಅಧ್ಯಾಯವನ್ನು ಜ್ಞಾನಕರ್ಮ ಸನ್ಯಾಸಯೋಗ ಎಂದು ಕರೆಯಲಾಗುತ್ತದೆ. ಇದು ಜ್ಞಾನ, ಕ್ರಿಯೆ ಮತ್ತು ತ್ಯಜಿಸುವಿಕೆಯ ಯೋಗವನ್ನು ವಿವರಿಸುತ್ತದೆ. ಸಗುಣ ದೇವರ ಪರಿಣಾಮ ಮತ್ತು ಕರ್ಮಯೋಗದ ವಿಷಯ, ಯೋಗಿ ಮಹಾತ್ಮ ಪುರುಷರ ನಡವಳಿಕೆ ಮತ್ತು ಮಹಿಮೆ, ವಿವಿಧ ಯಾಗಗಳ ನಿರೂಪಣೆಯನ್ನು, ಅವುಗಳ ಫಲಗಳು ಮತ್ತು ಜ್ಞಾನದ ಮಹಿಮೆಯನ್ನು ವಿವರಿಸಲಾಗಿದೆ. ಐದನೇ ಅಧ್ಯಾಯ. ಐದನೇ ಅಧ್ಯಾಯಕ್ಕೆ ಕರ್ಮಸನ್ಯಾಸಯೋಗ ಎಂದು ಹೆಸರಿಸಲಾಗಿದೆ. ಇದು ಸಾಂಖ್ಯಯೋಗ ಮತ್ತು ಕರ್ಮಯೋಗದ ನಿರ್ಧಾರ, ಸಾಂಖ್ಯಯೋಗಿ ಮತ್ತು ಕರ್ಮಯೋಗಿಗಳ ಗುಣಲಕ್ಷಣಗಳು ಮತ್ತು ಅವರ ಮಹಿಮೆ, ಜ್ಞಾನ ಯೋಗದ ವಿಷಯ ಮತ್ತು ಭಕ್ತಿ ಸೇರಿದಂತೆ ಧ್ಯಾನ ಯೋಗದ ವಿವರಣೆಯನ್ನು ವಿವರಿಸುತ್ತದೆ. ಮೇಲಿನ ಎಲ್ಲಾ ಯೋಗಗಳ ವಿವರಣೆಯಲ್ಲಿ ಆಧ್ಯಾತ್ಮಿಕತೆ, ದೇವರು, ಮೋಕ್ಷ, ಆತ್ಮ, ಧಾರ್ಮಿಕ ನಿಯಮಗಳು ಇತ್ಯಾದಿಗಳ ವಿವರಣೆಯನ್ನು ನೀಡಲಾಗಿದೆ. ಆರನೇ ಅಧ್ಯಾಯ. ಆರನೇ ಅಧ್ಯಾಯವನ್ನು ಸ್ವಯಂ ನಿಯಂತ್ರಣ ಎಂದು ಕರೆಯಲಾಗುತ್ತದೆ. ಇದು ಕರ್ಮಯೋಗದ ವಿಷಯ ಮತ್ತು ಯೋಗದ ವ್ಯಕ್ತಿಯ ಗುಣಲಕ್ಷಣಗಳು, ಸ್ವಯಂ ವಿಮೋಚನೆಯ ಪ್ರೇರಣೆ ಮತ್ತು ದೇವರ ಸಾಕ್ಷಾತ್ಕಾರದ ವ್ಯಕ್ತಿಯ ಗುಣಲಕ್ಷಣಗಳು, ಧ್ಯಾನ ಯೋಗದ ವಿವರವಾದ ವಿವರಣೆ, ಮನಸ್ಸಿನ ನಿಯಂತ್ರಣದ ವಿಷಯ, ಒಂದು ಚಲನೆಯ ಬಗ್ಗೆ ವ್ಯವಹರಿಸುತ್ತದೆ. ಯೋಗದಲ್ಲಿ ಕಳೆದುಹೋದ ವ್ಯಕ್ತಿ ಮತ್ತು ಧ್ಯಾನಸ್ಥ ಯೋಗಿಯ ಮಹಿಮೆಯ ಕುರಿತು ಇದರಲ್ಲಿ ಹೇಳಲಾಗಿದೆ. ಏಳನೇ ಅಧ್ಯಾಯ. ಏಳನೇ ಅಧ್ಯಾಯಕ್ಕೆ ಜ್ಞಾನ ವಿಜ್ಞಾನ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶಾಸ್ತ್ರಸಹಿತ ಜ್ಞಾನದ ವಿಷಯ, ಎಲ್ಲದಕ್ಕೂ ಕಾರಣನಾದ ಭಗವಂತನೆಂಬ ಹೇಳಿಕೆ, ಅಸುರ ಸ್ವಭಾವವುಳ್ಳವರ ಖಂಡನೆ ಮತ್ತು ಭಕ್ತರಿಂದ ಭಗವಂತನ ಸ್ತುತಿ, ಪರಿಣಾಮ ಮತ್ತು ರೂಪವನ್ನು ತಿಳಿಯದವರ ಖಂಡನೆಯನ್ನು ವಿವರಿಸುತ್ತದೆ. ದೇವರ ಮತ್ತು ತಿಳಿದಿರುವವರ ವೈಭವೀಕರಣವನ್ನು ಇದರಲ್ಲಿ ಉಲ್ಲೇಖಿಸಲಾಗಿದೆ. ಎಂಟನೇ ಅಧ್ಯಾಯ. ಎಂಟನೇ ಅಧ್ಯಾಯಕ್ಕೆ ಅಕ್ಷರಬ್ರಹ್ಮ ಯೋಗ ಎಂದು ಹೆಸರಿಸಲಾಗಿದೆ. ಇದು ಅರ್ಜುನನ 7 ಪ್ರಶ್ನೆಗಳನ್ನು ಮತ್ತು ಬ್ರಹ್ಮ, ಅಧ್ಯಾತ್ಮ ಮತ್ತು ಕರ್ಮಾದಿಗಳಿಗೆ ಸಂಬಂಧಿಸಿದಂತೆ ಶ್ರೀಕೃಷ್ಣನು ನೀಡಿದ ಉತ್ತರಗಳನ್ನು ಒಳಗೊಂಡಿದೆ. ಭಕ್ತಿ ಯೋಗದ ವಿಷಯ ಮತ್ತು ಶುಕ್ಲ ಮತ್ತು ಕೃಷ್ಣ ಮಾರ್ಗಗಳ ರಹಸ್ಯವನ್ನು ಇದರಲ್ಲಿ ವಿವರಿಸಲಾಗಿದೆ. ಒಂಬತ್ತನೇ ಅಧ್ಯಾಯ. ಒಂಬತ್ತನೆಯ ಅಧ್ಯಾಯಕ್ಕೆ ರಾಜವಿದ್ಯಾರಾಜಗುಹ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದು ಜ್ಞಾನದ ವಿಷಯವನ್ನು ಪರಿಣಾಮದೊಂದಿಗೆ ವ್ಯವಹರಿಸುತ್ತದೆ. ಇದರಲ್ಲಿ ದೇವರೊಂದಿಗೆ ಪ್ರಪಂಚದ ಸಂಬಂಧ ಮತ್ತು ಪ್ರಕೃತಿಯ ಅಂಶಗಳ ಕುರಿತು ಚರ್ಚಿಸಲಾಗಿದೆ. ಇದರಲ್ಲಿ ಲೋಕಸೃಷ್ಟಿಯ ವಿಷಯ, ದೇವರನ್ನು ಧಿಕ್ಕರಿಸುವ ಅಸುರಿ ಸ್ವಭಾವದವರ ಖಂಡನೆ ಮತ್ತು ದೈವಿಕ ಸ್ವಭಾವದವರ ಭಗವದ್ಭಜನೆಯ ಪ್ರಕಾರ, ಅಂತಿಮ ಪರಿಣಾಮದೊಂದಿಗೆ ದೇವರ ಸ್ವರೂಪದ ವರ್ಣನೆ, ಫಲರಹಿತ ಮತ್ತು ನಿಸ್ವಾರ್ಥ ಪೂಜೆಯ ಫಲ ಮತ್ತು ವೈಭವೀಕರಣ. ದೇವರ ಮೇಲಿನ ನಿಸ್ವಾರ್ಥ ಭಕ್ತಿಯ ವಿವರಣೆಯೂ ಇದರಲ್ಲಿದೆ. 10ನೇ ಅಧ್ಯಾಯ. 10ನೇ ಅಧ್ಯಾಯಕ್ಕೆ ವಿಭೂತಿಯೋಗ ಎಂದು ಹೆಸರಿಸಲಾಗಿದೆ. ಇದು ಭಗವಂತನ ವಿಭೂತಿ ಮತ್ತು ಯೋಗಶಕ್ತಿಯ ಹೇಳಿಕೆ ಮತ್ತು ಅವುಗಳನ್ನು ತಿಳಿದುಕೊಳ್ಳುವ ಫಲಿತಾಂಶ, ಫಲ ಮತ್ತು ಪರಿಣಾಮದೊಂದಿಗೆ ಭಕ್ತಿ ಯೋಗದ ಹೇಳಿಕೆ, ಅರ್ಜುನನಿಂದ ಭಗವಂತನ ಪ್ರಾರ್ಥನೆ, ಅವನ ವಿಭೂತಿ ಮತ್ತು ಯೋಗಶಕ್ತಿಯ ವಿವರಣೆಯನ್ನು ಒಳಗೊಂಡಿದೆ. 11ನೇ ಅಧ್ಯಾಯ.
11ನೇ ಅಧ್ಯಾಯಕ್ಕೆ ವಿಶ್ವರೂಪದರ್ಶನ ಯೋಗ ಎಂದು ಹೆಸರಿಸಲಾಗಿದೆ. ಅದರಲ್ಲಿ ಅರ್ಜುನನ ವಿಶ್ವರೂಪವನ್ನು ನೋಡುವ ಪ್ರಾರ್ಥನೆ, ಅವನ ವಿಶ್ವರೂಪದ ಭಗವಂತನ ವರ್ಣನೆ, ಧೃತರಾಷ್ಟ್ರನಿಗೆ ಸಂಜಯನ ವಿಶ್ವರೂಪದ ವಿವರಣೆ, ಅರ್ಜುನನು ಭಗವಂತನ ವಿಶ್ವರೂಪವನ್ನು ನೋಡಿ ಮತ್ತು ಸ್ತುತಿಸಿದನು, ಅವನ ಪ್ರಭಾವದ ವಿವರಣೆ ಮತ್ತು ಅರ್ಜುನನ ಯುದ್ಧದ ವಿವರಣೆಯನ್ನು ಒಳಗೊಂಡಿದೆ. ಅರ್ಜುನನು ಭಗವಂತನನ್ನು ಸ್ತುತಿಸುತ್ತಾನೆ ಮತ್ತು ಚತುರ್ಭುಜ ರೂಪದ ದರ್ಶನಕ್ಕಾಗಿ ಪ್ರಾರ್ಥಿಸುವ ಬಗೆಯನ್ನು ವಿವರಿಸಲಾಗಿದೆ. 12ನೇ ಅಧ್ಯಾಯ. 12ನೆಯ ಅಧ್ಯಾಯಕ್ಕೆ ಭಕ್ತಿಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಶಾರೀರಿಕ ಮತ್ತು ನಿರಾಕಾರ ಆರಾಧಕರ ಶ್ರೇಷ್ಠತೆಯ ನಿರ್ಣಯ ಮತ್ತು ಈಶ್ವರ ಸಾಕ್ಷಾತ್ಕಾರದ ವಿಧಾನವನ್ನು ವಿವರಿಸಲಾಗಿದೆ ಮತ್ತು ಇದರಲ್ಲಿ ಈಶ್ವರ ಸಾಕ್ಷಾತ್ಕಾರ ಪುರುಷರ ಗುಣಲಕ್ಷಣಗಳನ್ನು ಹೇಳಲಾಗಿದೆ. 13ನೇ ಅಧ್ಯಾಯ. ಭಗವದ್ಗೀತೆಯ 13ನೇ ಅಧ್ಯಾಯದಲ್ಲಿ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಜ್ಞಾನದಿಂದ ಕೂಡಿದ ಕ್ಷೇತ್ರ ಕ್ಷೇತ್ರಜ್ಞಾನದ ವಿಷಯವನ್ನು, ಜ್ಞಾನದಿಂದ ಕೂಡಿದ ಪ್ರಕೃತಿ ಪುರುಷ ವಿಷಯವನ್ನು ವಿವರವಾಗಿ ವಿವರಿಸಲಾಗಿದೆ. ಅಂದರೆ ಪರಿಸ್ಥಿತಿ, ಜ್ಞಾನ, ಆತ್ಮ, ದೇವರು ಮತ್ತು ಪಂಚಭೂತಗಳ ನಿಗೂಢ ಜ್ಞಾನವನ್ನು ಪಡೆಯಬಹುದಾಗಿದೆ. 14ನೇ ಅಧ್ಯಾಯ. 14ನೇ ಅಧ್ಯಾಯಕ್ಕೆ ಗುಣತ್ರಯ ವಿಭಾಗ್ಯ ಯೋಗ ಎಂದು ಹೆಸರಿಸಲಾಗಿದೆ. ಇದು ಜ್ಞಾನದ ಮಹಿಮೆಯನ್ನು ಮತ್ತು ಪ್ರಕೃತಿ ಪುರುಷನಿಂದ ಪ್ರಪಂಚದ ಉಗಮವನ್ನು ವಿವರಿಸುತ್ತದೆ. ಸತ್, ರಾಜ, ತಮ ಈ ಮೂರು ಗುಣಗಳ ವಿಷಯದ ಬಗ್ಗೆ ವಿವರವಾದ ಚರ್ಚೆಯನ್ನು ಮಾಡಲಾಗಿದೆ. ಇದಲ್ಲದೆ ದೇವರನ್ನು ಪಡೆಯುವ ವಿಧಾನ ಹಾಗೂ ಸದ್ಗುಣವಂತನ ಲಕ್ಷಣಗಳನ್ನು ವಿವರಿಸಲಾಗಿದೆ. 15ನೇ ಅಧ್ಯಾಯ. 15ನೇ ಅಧ್ಯಾಯಕ್ಕೆ ಪುರುಷೋತ್ತಮ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ದೇವರ ಆಶೀರ್ವಾದವನ್ನು ಪಡೆಯುವ ವಿಧಾನಗಳನ್ನು ವಿವರಿಸಲಾಗಿದೆ. ಇದರಲ್ಲಿ ಆತ್ಮ ಮತ್ತು ಪರಿಣಾಮದ ವಿಷಯದೊಂದಿಗೆ ದೇವರ ರೂಪವನ್ನು ವಿವರವಾಗಿ ವಿವರಿಸಲಾಗಿದೆ ಮತ್ತು ಇದರಲ್ಲಿ ಕ್ಷರ, ಅಕ್ಷರ, ಪುರುಷೋತ್ತಮ ವಿಷಯದ ವಿವರವಾದ ವಿವರಣೆಯಿದೆ. 16ನೇ ಅಧ್ಯಾಯ. 16ನೇ ಅಧ್ಯಾಯವನ್ನು ದೈವಾಸುರ ಸಂಪದ್ವಿಭಾಗ ಯೋಗ ಎನ್ನಲಾಗಿದೆ. ಇದರಲ್ಲಿ ಫಲದ ಸಮೇತ ದೈವಿಕ ಮತ್ತು ಭೂತದ ವ್ಯಕ್ತಿ ಮತ್ತು ಆಸ್ತಿಯ ವಿವರಣೆಯನ್ನು ನೀಡಲಾಗಿದೆ. ರಾಕ್ಷಸ ಸಂಪತ್ತು ಹೊಂದಿರುವವರ ಗುಣಲಕ್ಷಣಗಳು ಮತ್ತು ಅವರ ಅವನತಿಗಳ ವಿವರಣೆಯನ್ನು ಸಹ ನೀವು ಪಡೆಯುತ್ತೀರಿ. ಇದಲ್ಲದೆ ಶಾಸ್ತ್ರವಿರೋಧಿ ಆಚರಣೆಗಳನ್ನು ಕೈಬಿಟ್ಟು ಶಾಸ್ತ್ರಾಧಾರಿತ ಆಚರಣೆಗಳನ್ನು ಅಳವಡಿಸಿಕೊಳ್ಳಲು ಪ್ರೇರಣೆ ನೀಡಲಾಗಿದೆ. 17ನೇ ಅಧ್ಯಾಯ. 17ನೇ ಅಧ್ಯಾಯವನ್ನು ಶ್ರದ್ಧಾತ್ರಯ ವಿಭಾಗ್ಯ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ನಂಬಿಕೆಯ ವಿಷಯ ಮತ್ತು ಶಾಸ್ತ್ರಗಳಿಗೆ ವಿರುದ್ಧವಾಗಿ ಕಠಿಣ ತಪಸ್ಸು ಮಾಡುವವರ ವಿವರಣೆಯಿದೆ. ಇದರಲ್ಲಿ ಆಹಾರ, ತ್ಯಾಗ, ತಪಸ್ಸು ಮತ್ತು ದಾನಗಳ ವಿವಿಧ ವ್ಯತ್ಯಾಸಗಳನ್ನು ಹೇಳಲಾಗಿದೆ. 18ನೇ ಅಧ್ಯಾಯ. 18ನೇ ಅಧ್ಯಾಯಕ್ಕೆ ಮೋಕ್ಷ ಸನ್ಯಾಸ ಯೋಗ ಎಂದು ಹೆಸರಿಸಲಾಗಿದೆ. ಇದರಲ್ಲಿ ಪರಿತ್ಯಾಗದ ವಿವರವಾದ ವಿವರಣೆ, ಕ್ರಿಯೆಗಳ ಸಂಭವದಲ್ಲಿ ಸಾಂಖ್ಯ ಸಿದ್ಧಾಂತದ ಹೇಳಿಕೆ, ಮೂರು ಗುಣಗಳ ಪ್ರಕಾರ ಜ್ಞಾನ, ಕಾರ್ಯ, ಕರ್ತೃ, ಬುದ್ಧಿವಂತಿಕೆ, ಧೃತಿ ಮತ್ತು ಸಂತೋಷದ ವಿವಿಧ ವ್ಯತ್ಯಾಸಗಳ ವಿವರಣೆ, ವರ್ಣ ವಿಷಯದ ವಿವರಣೆ, ಫಲಗಳೊಂದಿಗೆ ಧರ್ಮ, ಜ್ಞಾನದ ವಿವರಣೆ, ಭಕ್ತಿ ಸೇರಿದಂತೆ ಕರ್ಮಯೋಗದ ವಿವರಣೆ ಮತ್ತು ಕೊನೆಯಲ್ಲಿ ಶ್ರೀ ಭಗವದ್ಗೀತೆಯ ಶ್ರೇಷ್ಠತೆಯ ವಿವರಣೆಯನ್ನು ನೀಡಲಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.